ದೇವರು ತನ್ನನ್ನು ಹೇಗೆ ದೇವರು ನನ್ನ ಹಳವಂಬಡಿಕೆ ಕಾಲದ ಜನರಿಗೆ ಆತನು ಪ್ರಕಟಿಸಿಕೊಂಡನು, ತಾನು ಯಾರಾಗಿದ್ದೇನೆ ಎಂಬುದಾಗಿ. ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರ ಬೆಂಕಿಯ ಉರಿಯಲ್ಲಿ ಇದ್ದಾಗ್ಯೂ ಕೂಡ ದೇವರು ತನ್ನನ್ನು ಪ್ರಕಟಿಸಿಕೊಂಡನು. ದೇವಕುಮಾರನಾಗಿ ಅವರನ್ನು ರಕ್ಷಿಸುವುದಕ್ಕಾಗಿ ಅವರನ್ನು ಪ್ರಕಟಿಸಿಕೊಂಡನು. ಹಾಗೆ ಪ್ರಕಟಿಸಿಕೊಂಡಂತ ಯೇಸು ಸ್ವಾಮಿ ಇನ್ನೊಬ್ಬರಿಗೆ ಆತನು ಪ್ರಕಟಿಸಿಕೊಂಡಿದ್ದಾನೆ. ಆತನು ಯಾರಂದ್ರೆ ಪತ್ಮಸ್ ದ್ವೀಪದಲ್ಲಿದ್ದಂಥ ಅಪೊಸ್ತಲನಾದಂಥ ಯೋಹಾನನು. ಯೋಹಾನನು ಯೆರೂಸಲೇಮಿನಲ್ಲಿ ಆತನು ಯೇಸು ಸ್ವಾಮಿಯ ತಾಯಿಯನ್ನ ಕಾಪಾಡುವುದರಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಂಡ. ಜಾಸ್ತಿ ಸೇವೆ ಮಾಡಲಿಲ್ಲ ಯೋಹಾನನು. ಪೌಲನ್ ಥರ, ಪೇತ್ರನ್ ಥರ, ಬೇರೆ ಇತರ ಶಿಷ್ಯನ್ ಥರ ಆತನು ಹೆಚ್ಚು ಸೇವೆ ಮಾಡಲಿಲ್ಲ. ಯಾವಾಗ ಯೆರೂಸಲೇಮಿಗೆ ಉಂಟಾಯಿತು, ಅವನು ಅಲ್ಲಿಂದ ಎಫೆಸ ಪಟ್ಟಣಕ್ಕೆ ಹೋಗಿ ಎಫೆಸ ಪಟ್ಟಣದಲ್ಲಿ ಸ್ವಲ್ಪ ದಿವಸ ಇರ್ತಾನೆ. ಅಲ್ಲಿಂದ ಈ ಡೊಮಿಟಿಯನ್ ಟೈಮ್ನಲ್ಲಿ ಡೊಮಿಟಿಯನ್ ರಾಜನ ರೋಮ್ ಭಯಂಕರ, ಡೊಮಿಟಿಯನ್, ಡೊಲೆರಸ್, ಡಯಾಕ್ಲೋಷನ್ಸ್ ಇವರೆಲ್ಲ ಮಹಾಕ್ರೂರಿಗಳು. ಇವರೆಲ್ಲ ಕ್ರೈಸ್ತರನ್ನ ಕೊಚ್ಚಿ ಕೊಚ್ಚಿ ಕೊಂದಾಕ್ಬಿಟ್ರು ಅವರನ್ನ. ಆ ಕಾಲದಲ್ಲಿ ಉಂಟಾದ ಹಿಂಸೆ ಐತಲ್ಲ, ಅದು ಭಯಂಕರವಾದಂಥ ಹಿಂಸೆ ರೀ. ನಾವು ನೆನ್ಸ್ಕೊಳ್ಳಿಕ್ಕೂ ಕೂಡ ಆಗೋದಿಲ್ಲ, ಊಹೆ ಕೂಡ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾರು ಯೇಸುವನ್ನ ನಂಬ್ತಾರೋ ತಗೊಂಡೋಗಿ ಒಂದು ದೊಡ್ಡ ಸ್ಟೇಡಿಯಂನಲ್ಲಿ ಜನ ಎಲ್ಲ ಕುತ್ಕೊಂಡಿರ್ಬೇಕಾದ್ರೆ ಸೆಂಟರ್ನಲ್ಲಿ ಸಿಂಹಗಳನ್ನು ಬಿಟ್ಟು ಅವರನ್ನು ಕೊಲ್ಲಿಸಿದ್ರು. ಕಂಬಕ್ಕೆ ಕಟ್ಟಿ ಬೆಂಕಿಯನ್ನು ಹಾಕಿ ಸಾಯಿಸಿದ್ರು. ಕೆಲವರು ಬಾಣಗಳನ್ನ ಯಾರು ಅವರು ಫೀಲ್ಡಲ್ಲಿ ಬಿಟ್ಬಿಡ್ತಾರೆ ವಿಶ್ವಾಸಗಳನ್ನೆಲ್ಲರನ್ನು. ಈ ಬಿಲ್ ಹೊಡೆಯವ್ರನ್ನ ಮತ್ತು ಬರ್ಚಿಗಳನ್ನ ಎಸೆಯವ್ರನ್ನ ಯಾರು ಗುರಿ ಇಟ್ಟು ಯಾರನ್ನ ಎಷ್ಟು ಜನ ಸಾಯಿಸ್ತಾರೋ ಅವ್ರಿಗೆ ಪ್ರೈಸ್. ನಾನು ಹೇಳ್ತಾ ಹೋದ್ರೆ ಭಯಂಕರ ಇದೆ. ಜೀವಂತವಾಗಿ ಚರ್ಮವನ್ನು ಸುಲಿದ್ರು. ಅಂತ ಟೈಮ್ನಲ್ಲಿ ಯೋಹಾನನ್ನು ತೆಗೆದುಕೊಂಡು ಹೋಗಿ ಕುದಿ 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 ಕುದಿಯುವ ಎಣ್ಣೆಯಲ್ಲಿ ಬೋಂಡ ಥರ ಹಾಕಿ ಕರೆದು ಬಿಟ್ರು. ಅದು ದೇವ್ರಿಗೆ ಸ್ತೋತ್ರ. ಆತನು ಕುದಿಯುವ ಎಣ್ಣೆಯಲ್ಲಿ ಬಿದ್ದಾಗಿ ಕೂಡ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಚಾಡ್ದಂಗೆ ಈಚಾಡ್ತಾ ಇದ್ದಾನ. ಭಯ ಬಿಡ್ತು ಈತನಿಗೆ. ಭಯ ಆಗಿ ರಾಜ ಹೇಳ್ತಾನೆ, ಇವನು ದೆವ್ವ ಹಿಡಿದಿದೆ ಇವನಿಗೆ, ಅದಕ್ಕೆ ದೆವ್ವಗಳು ವಾಸ ಮಾಡುವಂಥ ಒಂದು ಸ್ಥಳ ಇದೆ ಪತ್ಮಸ್ ದ್ವೀಪ, ತೆಗೆದುಕೊಂಡಾಗ ಅಲ್ಲಿ ಬಿಟ್ಟು ಬಂದ್ಬಿಡ್ರಿ ಇವನಿಗೆ. ಯಾಕಂದ್ರೆ ಎಣ್ಣೆಯಲ್ಲೂ ಕೂಡ ಇವನು ಸಾಯ್ಲಿಲ್ಲ ಅಂದ್ರೆ ಇವನ ಮೈ ಮೇಲೆ ಡೆಫಿನೆಟ್ಲಿ ಆಗಿ ಏನಿದೆ, ದೆವ್ವ ಇದೆ. ತಗೊಂಡೋಗಿ ಪತ್ಮಸ್ ದ್ವೀಪದಲ್ಲಿ ಆತನಿಗೆ ಹಾಕ್ಬಿಟ್ರು. ಪತ್ಮಸ್ ದ್ವೀಪದಲ್ಲಿ ಕೆಲವು ಕಾಲ ಆತನು ಕಳೀತಾ ಇದ್ದ, ಕೆಲವು ಸಮಯದಲ್ಲಿ ಆತನು ಕಳೀತಾ ಇದ್ದ. ಒಂದು ದಿನ ಇದೇ ಭಾನುವಾರ ಕರ್ತನ ದಿನದಲ್ಲಿ, ಪುನರುತ್ಥಾನದ ದಿನ, ಇದು ಕರ್ತನ ದಿನ. ಈ ದಿನದಲ್ಲಿ ಆತನು ದೇವರಾತ್ಮನಿಂದ ತಕ್ಷಣ ಪರವಶನಾದ. ಬೆಳಗ್ಗೆ ಎದ್ದೇಳಬೇಕಾದ್ರೆ ಏನೋ ಒಂದು ಉಲ್ಲಾಸ, ಏನೋ ಒಂದು ಏನೋ ಇವತ್ತೇನೋ ಆಗ್ತಿದೆ, ಇವತ್ತೇನೋ ಒಂದು ವ್ಯತ್ಯಾಸವಾಗಿ ಆಗ್ತಿದೆ, ಇವತ್ತು ದೇವರೇನೋ ನನಗೆ ಪ್ರಕಟಿಸಿಕೊಳ್ಳಿಕ್ಕಿದ್ದಾನೆಂಬುವ ತವಕದಲ್ಲಿದ್ದಂಥ, ಆಲ್ಮೋಸ್ಟ್ ಮುದುಕನಾದಂಥ ಅಪೊಸ್ತಲನಾದಂಥ ಯೋಹಾನನಿಗೆ ತಕ್ಷಣ ಪವಿತ್ರಾತ್ಮನಿಂದ ಆತನು ತುಂಬಿಸಲ್ಪಟ್ಟು ದೇವರಾತ್ಮನ ಆತನ ವಶವಾಗ್ತಾನೆ.
ಆಮೇನ್. ಆತನು ಬರೀತಿರುವಂತ ಹೆಂಗೆ ಅದನ್ನ ಪ್ರಾರಂಭಿಸ್ತಾನೆ ಎಂಬುದಾಗಿ ನೋಡ್ಬೇಕಾದ್ರೆ, ಹೆಂಗೆ ಅದನ್ನ ಆತನು ಪ್ರಾರಂಭಿಸ್ತಾ ಇದ್ದಾನೆ, ದೇವರ ಪ್ರಕಟಣೆಯನ್ನು ಹೇಗೆ ಆತನು ಹೊಂದುತ್ತಾ ಇದ್ದಾನೆ. ಓಕೆ, ಕ್ವಿಕ್ ಆಗಿ ನಾವು ಅದನ್ನ ಒನ್ ಬೈ ಒನ್ ನಾವು ನೋಡ್ತಾ ಹೋಗೋಣ. ಅಲ್ಲಿ 1ನೇ ಅಧ್ಯಾಯ 1ನೇ ವಾಕ್ಯ, ರೆವಲ್ಯೂಷನ್ ಪ್ರಕಟಣೆ ಗ್ರಂಥದಲ್ಲಿ ಹೀಗೆ ನೋಡ್ರಿ, ಆತನು ತಕ್ಷಣ ಆತನು ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟವನಾದಾಗ ಆತನು ಹೀಗೆ ಬರೀತಾ ಇದ್ದಾನೆ, ನಾನು ಬರೀತಾ ಇರುವಂತ ಪ್ರಕಟಣೆಯು ಇದು ಯಾರ ಪ್ರಕಟಣೆ? ಇದು ಯೇಸು ಕ್ರಿಸ್ತನ ಪ್ರಕಟಣೆ. ಮುಂದೆ ಭವಿಷ್ಯತ್ ಕಾಲದಲ್ಲಿ ನಡೆಯುವಂಥ ಎಸ್ಕಟಾಲಜಿ ಅಂತ ಹೇಳ್ತಾರೆ ಇದಕ್ಕೆ. ಭವಿಷ್ಯತ್ ಕಾಲದಲ್ಲಿ ನಡೆಯುವಂಥ ಅನೇಕ ಸಂಗತಿಗಳನ್ನು ಬೋಧಿಸುವಂಥ ಪ್ರಕಟಣೆ ಈ ಯೇಸು ಕ್ರಿಸ್ತನ ಪ್ರಕಟಣೆ ಆಗಿದೆ. ಇದರಲ್ಲಿ ಆತನು ಬರೀತಾ ಇದ್ದಾನೆ, ಆತನು ಬೇಗನೆ ಸಂಭವಿಸಬೇಕಾಗಿರುವ ಸಂಗತಿಗಳನ್ನು ತನ್ನ ದಾಸರಿಗೆ ತೋರಿಸುವುದಕ್ಕಾಗಿ ದೇವರಿಂದ ಈ ಪ್ರಕಟಣೆಯನ್ನು ಹೊಂದಿದನು. ಹಲ್ಲೆಲೂಯಾ. ಯಾರಿಗೆ ತೋರಿಸುವುದಕ್ಕಾಗಿ ಹೇಳ್ಬೇಕು?
ತನ್ನ ದಾಸನಿಗೆ ತೋರಿಸುವುದಕ್ಕಾಗಿ.
ತನ್ನ ದಾಸರಿಗೆ. ಹೇಳ್ರಿ, ತನ್ನ ದಾಸರಿಗೆ.
ತನ್ನ ದಾಸರಿಗೆ.
ಈಗ ಹೇಳ್ರಿ, ಆ ದಾಸನು ನಾನು, ಆ ದಾಸಿಯು ನಾನು. ಆಮೇನ್. ಅಲ್ಲಿ ಹೇಳ್ತಿದ್ದ, ತನ್ನ ದಾಸರಿಗೆ ತೋರಿಸುವುದಕ್ಕಾಗಿ ದೇವರಿಂದ ಪ್ರಕಟಣೆಯನ್ನು ಹೊಂದಿದನು. ಇದಲ್ಲದೆ ಆತನು ತನ್ನ ದೂತನನ್ನು ಕಳುಹಿಸಿ ಅವನ ಮೂಲಕ ಈ ಸಂಗತಿಗಳನ್ನು ತನ್ನ ದಾಸನಾದ ಯೋಹಾನನಿಗೆ ಅದನ್ನ ಏನ್ ಮಾಡ್ದ, ಅದನ್ನು ಸೂಚಿಸಿದನು ಎಂಬುದಾಗಿ. ತಾನೇನು ಯೋಹಾನ್ ತಾನು ಏನನ್ನು ನೋಡಿದನೋ, ಓಕೆ, ಕ್ರಿಸ್ತನ ಬರೋಣಕ್ಕೆ ಕುರಿತಾಗಿರುವ ಸಂಗತಿಗಳೇನಾಗಿದೆ, ಪರಲೋಕದ ದರ್ಶನದ ಕುರಿತ ಸಂಗತಿಯಾಗಿದೆ, ಭೂಲೋಕಕ್ಕೆ ಕುರಿತ ಜನರಿಗೆ ಏನಾಗಿದೆ, ಭೂಲೋಕದ ಜನರಿಗೆ ಕುರಿತಾಗಿ ದರ್ಶನ ಏನಾಗಿದೆ, ಅವೆಲ್ಲವನ್ನ ಪ್ರಕಟಣೆಯನ್ನು ಹೊಂದುವುದಕ್ಕೋಸ್ಕರ ಯೋಹಾನನನ್ನು ಪ್ರತ್ಯೇಕವಾಗಿ ಪಾತ್ಮೋಸ್ ದ್ವೀಪದಲ್ಲಿಟ್ಟು ಪವಿತ್ರಾತ್ಮನಿಂದ ಆತನು ತುಂಬಿಸಲ್ಪಟ್ಟು ದೂತನ ಮೂಲಕವಾಗಿ ಸಂಗತಿಗಳನ್ನು ಪ್ರಕಟಿಸಿ ಅವನ ಬರೇ, ರೈಟ್ it down, ಅವನೆಲ್ಲವನ್ನ ಬರೆ ಎಂಬುದಾಗಿ ಓಕೆ ಕರ್ತನು ಹೇಳುವನಾಗಿದ್ದಾನೆ. ಆತನು ಕಂಡದನ್ನೆಲ್ಲ ಆತನು ಏನ್ ಮಾಡಿದ್ದಾನೆ ಈಗ ನೋಡ್ರಿ, ಯೋಹಾನನು ತಾನು ಕಂಡದ್ದನ್ನೆಲ್ಲ ತಿಳಿಸುವವನಾಗಿ.
ತಾನು ಕಂಡದ್ದನ್ನೆಲ್ಲ ತಿಳಿಸುವನಾಗಿ
ದೇವರಿಗೆ ಸ್ತೋತ್ರ. ಒಂದು ಕೂಡ ಮುಚ್ಚಿಡ್ಲಿಲ್ಲ, ಒಂದು ಅಕ್ಷರ ಕೂಡ ಮುಚ್ಚಿಡ್ಲಿಲ್ಲ ರೀ, ಒಂದು ಲೆಟರ್ ಕೂಡ ಮಿಸ್ ಮಾಡಿಲ್ಲ. ದೇವ್ರಿಗೆ ಸ್ತೋತ್ರ. ಓಕೆ ಸ್ವಾಮಿ, ಏನೋ ಹೇಳ್ದಲ್ಲ, ಏನೋ ಸ್ವಲ್ಪ ಬಿಟ್ಟೆ, ನೋ, ಯಾವುದನ್ನು ಕೂಡ ಬಿಡ್ಲಿಲ್ಲ. ಪ್ರತಿ ಅಕ್ಷರ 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 ಸಹಿತವಾಗಿ ಅಲ್ಲಿ ಹೆಂಗ್ ಹೇಳ್ತಿದೆ, ಯೋಹಾನನು ತಾನು ಕಂಡದ್ದನ್ನೆಲ್ಲ ತಿಳಿಸುವವನಾಗಿ ದೇವರ ವಾಕ್ಯದ ವಿಷಯವಾಗಿಯೂ ಯೇಸು ಕ್ರಿಸ್ತನು ಹೇಳಿದ ಸಾಕ್ಷಿ ವಿಷಯವಾಗಿಯೂ ಸಾಕ್ಷಿ ಕೊಟ್ಟನು.
ತಿಳಿಸುವವನಾಗಿ
ಈ ಪ್ರವಾದನ ವಾಕ್ಯಗಳನ್ನ ಈಗ ನೋಡ್ರಿ, ಎಲ್ಲರೂ ಓದ್ರಿ ಅದನ್ನ.
ಅಂತವನು ಕೇಳುವಂಥವರು ಈ ಪ್ರವಾದನೆಯಲ್ಲಿ ಬರೆದಿರುವ ಮಾತುಗಳನ್ನು ಕೈಗೊಂಡು ನಡೆಯುವಂಥವರು ಧನ್ಯರು, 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 ಧನ್ಯರು.
ಓದುವಂತವನು, ಕೇಳುವಂತವರು, ಈ ಪ್ರವಾದನೆಯಲ್ಲಿ ಬರೆದಿರುವ ಮಾತುಗಳನ್ನು ಕೈಗೊಂಡು ನಡೆಯುವಂತವರು. ಜೋರಾಗಿ 3 ಸಾರಿ ಹೇಳ್ರಿ, ಆಮೇನ್. ಎಲ್ಲರೂ ಹೇಳ್ರಿ, ಅವು ನೆರವೇರುವ ಸಮಯವು ಹೇಳ್ರಿ, ಅವು ನೆರವೇರುವ ಸಮಯವು ಜೋರಾಗಿ ಹೇಳ್ರಿ, ಸಮೀಪವಾಗಿದೆ.
ಇರುವ ಸಮಯವು ಸಮೀಪವಾಗಿದೆ, ಸಮೀಪವಾಗಿದೆ, ಸಮೀಪವಾಗಿದೆ.
ಸಮೀಪ ಎಲ್ಲಿ ಸಮೀಪವಾಗಿದೆ ರೀ? We are very close. ಬಹಳ ಹತ್ತಿರದಲ್ಲಿ ನಾವಿದ್ದೇವ್ರಿ. ರೆವಲ್ಯೂಷನ್ಗೆ ನಾವು ಕಾಲಿಡೋದಕ್ಕೆ ಬಹಳ, we are very close.
ಇದಕ್ಕೆ ಸೂಚನೆಯಾಗಿ ಮತ್ತಾಯನ ಬರೆದ ಸುವಾರ್ತೆ 24ನೇ ಅಧ್ಯಾಯದಲ್ಲಿ ಪೂರ್ತಿ ನಾವು ಅದನ್ನು ಓದ್ತಾ ಬರೋದಾಗಿದ್ರೆ ಇಡೀ ಅಧ್ಯಾಯ ಅನೇಕ ಘಟನೆಗಳು ನಡೆಯುವುದನ್ನ ಬರೆದಿದೆ. ಯಾವುದು ಬರೆದಿದ್ದನ್ನ ಈಗ ನೆರವೇರ್ತಾ ಇದೆ. ನೆರವೇರ್ತಾ ಇರುವುದನ್ನ ನಾವು ಈ ಕಾಲಘಟ್ಟದಲ್ಲಿರುವಂಥ ನಾವುಗಳು ಕಣ್ಣಾರೆ ನಾವು ನೋಡ್ತಾ ಇದ್ದೇವೆ, ಕಣ್ಣಾರೆ ನಾವು ನೋಡ್ತಾ ಇದ್ದೇವೆ. ನಮ್ಮ ಕಾಲದಲ್ಲಿ ಇದನ್ನೆಲ್ಲ ನಡೀತಾ ಇದೆ. ಯುದ್ಧಗಳು ಆಗ್ತಾ ಇದೆ, ರೈಟ್? ರೈಟ್? ಯುದ್ಧಗಳು ಅಂದ್ರೆ ಆವಾಗಿನ ಕಾಲದಲ್ಲಿ ಬಾಣ ಹೊಡೆದೆ ಸಣ್ಣ ಕತ್ತಿ ತಗೊಂಡು ಹೊಡೆದಾಡ್ದೆ, ನೋ, ಬಲಾಸ್ಟಿಕ್ ಮಿಸೈಲ್ಸ್ಗಳು ಹಾಕ್ತಾ ಇದ್ದಾರೆ ಇವಾಗೆಲ್ಲ. ರಫೈಲ್ ಅಂತ ಬಾಂಬರ್ ಫೈಟರ್ ಜೆಟ್ಗಳು ಬರ್ತಾ ಇದೆ. F-1, F-2, F-3, F-4, B2, B2, B12, B10, ಇವೆಲ್ಲ ಬಾಂಬರ್ ಪ್ಲೇನ್ಗಳು. ಇವೆಲ್ಲ ಭಯಂಕರ ಸ್ಟ್ರಾಂಗ್ ರೀ. ಇವೆಲ್ಲ ಕಣ್ಣು ಮುಚ್ಚಿ ಕಾಣ್ತಾ ಝಿಂಗ್ ಅಂತಂದೇಳಿ ಬಂದ್ಬಿಟ್ಟು ಎಕ್ಸಾಕ್ಟ್ ಟಾರ್ಗೆಟ್ ಮಾಡಿ ಒಂದು ಮಿಸೈಲ್ ಬಿಟ್ಟ ಅಂದ್ರೆ ಮೇಲ್ಗಡೆಯಿಂದ ಬಂದ್ ಬಿತ್ತ ಅಂದ್ರೆ ಮುಗಿದೆ ಹೋಯ್ತು. ಎಲ್ಲ ಇವಾಗ ಎಲ್ಲ ದೇಶದ ಜನರ ಹತ್ರ ನ್ಯೂಕ್ಲಿಯರ್ ಬಾಂಬ್ಗಳು ಇವಾಗಿದ್ದಾವ್ರಿ. ಒಂದು ಬಾಂಬ್ ಹಾಕಿದ್ರೆ 5ರಿಂದ 10 ನಿಮಿಷ ಒಳಗೆ ದಾವಣಗೆರೆ ಹಂಗೆ ಬೂದಿಯಾಗಿ ಹಾರ್ಬಿಡ್ತಿದೆ. ಅಂತಿಂತ ನ್ಯೂಕ್ಲಿಯರ್ ಬಾಂಬ್ಗಳು ಇವತ್ತು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಯುದ್ಧಗಳು ಆಗುವುದನ್ನು ನಾವು ನೋಡ್ತಾ ಇದ್ದೇವೆ, ರೋಗಗಳು ಬರುವುದನ್ನು ನಾವು ನೋಡ್ತಾ ಇದ್ದೇವೆ, ಜನರು ಸಾಯುವುದನ್ನು ನೋಡ್ತಾ ಇದ್ದೇವೆ, ಜನಕ್ಕೆ ಜನ ವಿರೋಧವಾಗಿರುವುದನ್ನು ನೋಡ್ತಾ ಇದ್ದೇವೆ, ರಾಜ್ಯಕ್ಕೆ ರಾಜ್ಯ, ದೇಶಕ್ಕೆ ದೇಶ ವಿರೋಧಗಳಾಗಿರುವುದನ್ನು ನಾವು ನೋಡ್ತಾ ಇದ್ದೇವೆ. Praise the Lord. ಬರಗಾಲಗಳು ಬರೋದನ್ನ ನಾವು ನೋಡ್ತಾ ಇದ್ದೇವೆ, ಅತಿವೃಷ್ಟಿ ಅನಾವೃಷ್ಟಿ ಆಗೋದನ್ನ ನಾವು ನೋಡ್ತಾ ಇದ್ದೇವೆ. ಎಲ್ಲ ನಮ್ಮ ಕಾಲದಲ್ಲಿ ಅದು ನೆರವೇರ್ತಾ ಇದೆ ರೀ. ಅದಕ್ಕೆ ಅಲ್ಲಿ ವಾಕ್ಯದಲ್ಲಿ ಬರೆದಿದೆ, ಅವು ನೆರವೇರುವ ಸಮಯವು ಸಮೀಪವಾಗಿದೆ. ಇದನ್ನು ಹೇಳಿ 2000 ವರ್ಷ ಆಯ್ತು ಇವಾಗ. 2000 ವರ್ಷಗಳಿಂದ ನೆರವೇರ್ತಾನೆ ಬರ್ತಾ ಇದೆ. But this time is very close, this time is very near. ಇದು ಬಹಳ ಹತ್ತಿರದಲ್ಲಿರುವ ಸಮಯ ಇದಾಗಿದೆ. ನಾನು ನೀನು ಇನ್ನೂ ಎಚ್ಚರದಿಂದ, ಹಲೋ, ಇನ್ನೂ ಎಚ್ಚರದಿಂದ ನಾವು ಜೀವಿಸಬೇಕಾಗಿದೆ. We should get ready. ನಾವು ಅದಕ್ಕೆ ಸಿದ್ಧವಾಗಬೇಕಾಗಿದೆ. ಫಾರ್ what? ಯಾವುದಕ್ಕೋಸ್ಕರ? Meet our Lord Jesus Christ. ನಮ್ಮ ಕರ್ತನಾದ ಯೇಸು ಸ್ವಾಮಿಯನ್ನ ನಾವು ಸಂಧಿಸುವುದಕ್ಕೋಸ್ಕರ ನಾವು ಸಿದ್ಧವಾಗಬೇಕಾಗಿದೆ. ಅದಕ್ಕೆ ಅಲ್ಲಿ ವಾಕ್ಯ ಹೇಳ್ತಿದೆ, ಎಲ್ಲವೂ ಸಮೀಪವಾಗಿದೆ ಎಂಬುದಾಗಿ. We are very close, ಬಹಳ ಹತ್ತಿರವಾಗಿದ್ದೇವೆ. ಇವತ್ತಿನ ಚರ್ಚ್ ಹೆಂಗಿದೆ ಗೊತ್ತಾ? ಒಬ್ಬ ಪ್ರವಾದಿ ಬಂದು ಮುಂದೆ ನಡೆಯುವ ಸಂಗತಿಗಳನ್ನು ನಿಮಗೆ ತಿಳಿಸುವವನಾಗಿ ದೇವರು ಇವತ್ತು ನನ್ನನ್ನು ಇಲ್ಲಿಟ್ಟಿದ್ದಾನೆ. ನೀವೆಲ್ಲರೂ ಕೇಳಿಸ್ಕೊಳ್ತಾ ಇದ್ದೀರಿ. ಇದು ಅರ್ಥ ಏನಂದ್ರೆ, ನಿಮ್ಮಲ್ಲಿ ಇರುವ ಒಬ್ಬನಾದರೂ ಕೂಡ ಕೈ ಬಿಡಲ್ಪಡಬಾರ್ದು. ನೀವು ಒಬ್ಬರಾದ್ರೂ ಲೆಫ್ಟ್ ಬಿಹೈಂಡ್, ನೀವು ಹಿಂದಕ್ಕೆ ನೀವು ಕೈ ಬಿಡಲ್ಪಡದೆ, ನಾವು ಇಲ್ಲಿ ಕುತ್ಕೊಂಡಿರುವ ಈ ಶಬ್ದವನ್ನು ಕೇಳ್ತಿರುವ ಪ್ರತಿಯೊಬ್ಬರು ಪ್ರಾಣ, ಆತ್ಮ, ಶರೀರದಲ್ಲಿ ಶುದ್ಧೀಕರಣ ಹೊಂದಿದವರಾಗಿ ಕರ್ತನ ಸನ್ನಿಧಾನದಲ್ಲಿ ಸೇರುವ ತವಕದಿಂದ ನಾವೆಲ್ಲರೂ ಎತ್ತಲ್ಪಟ್ಟು ದೇವರ ರಾಜ್ಯದಲ್ಲಿ ನಾವು ಸೇರಬೇಕಾಗಿದೆ.
ಆಮೇನ್. ಲೋಕದಲ್ಲಿರೋರ ಜೊತೆಗೆ ನಮ್ಮಲ್ಲಿರೋರು ಕೂಡ ಒಬ್ಬನಾದರೂ ಕೂಡ ನಾಶವಾಗಬಾರ್ದು ಎಂಬುದಾಗಿ ನಮ್ಮ ಕರ್ತನಾದ ಯೇಸು ಸ್ವಾಮಿ ಆತನು ಕೊಟ್ಟಿದ್ದಾನೆ. ಆತನು ತನ್ನ ಪ್ರಾಣವನ್ನು ಕೊಟ್ಟು, ತನ್ನ ರಕ್ತವನ್ನು ಸುರಿಸಿ, ನಮ್ಮನ್ನು ವಿಮೋಚಿಸಿ, ತನ್ನ ಸನ್ನಿಧಾನದಲ್ಲಿ ತನ್ನ ಮಕ್ಕಳಾಗಿ ದೇವರು ನಮ್ಮನ್ನು ಸ್ವೀಕರಿಸಿಕೊಂಡಿದ್ದಾನೆ. ಸ್ವೀಕರಿಸಿಕೊಂಡಂತ ನಮಗೆ ನಾವೆಷ್ಟು ಧನ್ಯರಂದ್ರೆ, ಪ್ರವಾದನೆಯಲ್ಲಿ ಬರೆಯಲ್ಪಟ್ಟ ವಾಕ್ಯಗಳನ್ನ ಓದುವುದಕ್ಕೂ ಕೇಳುವುದಕ್ಕೂ ಕೈಗೊಂಡು ನಡೆಯುವ ಧನ್ಯತೆಗೆ ದೇವರು ನಮ್ಮನ್ನು ಆಶೀರ್ವದಿಸಿದ್ದಾನೆ. Somebody say amen. Hallelujah. ಆತ ನೋಡಿ ಎಷ್ಟು ನಂಬಿಗಸ್ತನಾಗಿ ತಾನು ಕಂಡಿದ್ದಾನೆ, ಆತನು ಬರೀತಾ ಇದ್ದಾನೆ. ನಿಜವಾಗಿ ನಾವು ಯೋಹಾನನಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕ್ರಿ. ಯೋಹಾನನಿಗೋಸ್ಕರ ದೇವರಿಗೆ ಎಷ್ಟು ಸ್ತೋತ್ರ ಸಲ್ಲಿಸ್ಬೇಕ್ರಿ ನಾವು. ಯಾರು ಕುದಿಯುವ ಎಣ್ಣೆಯಲ್ಲಿ ಹೋಗಿ ಬೀಳ್ಲಿಕ್ಕೆ ನೀವು ರೆಡಿ ಇದ್ದೀರಿ? ನಿಮ್ಮ ಮನೆಯಲ್ಲಿ ಏನಾದ್ರೂ ಒಂದು ಒಗ್ಗರಣೆ ಹಾಕ್ಬೇಕಾದ್ರೆ ಒಂದು ಸಾಸಿವೆ ಕಾಳು ಸಿಡೀತಂದ್ರೆ ಎಷ್ಟೋ ತನಕ ಉರಿತೈತೆ ಅದು. ಒಂದು ಎಣ್ಣೆದು ಒಂದು ಸಣ್ಣ ಒಂದು ಹನಿ ಸಿಡಿದೆ ಕುದಿಯುವ ಎಣ್ಣೆಯಲ್ಲಿ ಹೋಗಿ ಆತನು ಸಾಯದೆ ಆತನು ಬದುಕಿ ಪಾತ್ಮೋಸ್ ದ್ವೀಪದಲ್ಲಿ ಅಷ್ಟು ಮುದುಕನಾಗಿದ್ದಾಗೂ ಸಹ ಅದನ್ನೆಲ್ಲ ಬರೆದಿದ್ದಾನಲ್ಲ, ಅದನ್ನೆಲ್ಲ ಬರೆದು ಮುದ್ರಿಸಿಟ್ಟಿದ್ದಾನಲ್ಲ. ಈ 2025 ಈ ಟೈಮ್ನಲ್ಲಿ ದೇವರು ಅವತ್ತು ಬರೆದಿದ್ದನ್ನು ಕೂಡ ಇವತ್ತು ದೇವರು ನಮಗೆ ಅದು ಪ್ರಕಟಿಸ್ತಾ ಇದ್ದಾನೆ ಅಂದ್ರೆ ನಮ್ಮ ವಿಷಯದಲ್ಲಿ ದೇವರು ಎಷ್ಟು ನಂಬಿಗಸ್ತನಾಗಿದ್ದಾನ್ರಿ. ಓ, ದೇವರು ಎಷ್ಟು ನಂಬಿಗಸ್ತನಾಗಿದ್ದಾನೋ, ದೇವರು ನಮ್ಮಿಂದನೂ ಕೂಡ ಬಯಸ್ತಾ ಇದ್ದಾನೆ. ನಾವು ಕೂಡ ಆ ವಾಕ್ಯಗಳನ್ನು ಕೈಗೊಂಡು ನಡೆದ್ರೆ ನಾವು ನಂಬಿಗಸ್ತರಾಗಿರ್ಬೇಕಾಗಿದೆ. ಆಮೇನ್. ಆತನು ಬರೆದಂತ ಇನ್ನೂ ನೋಡ್ರಿ, ಆತನು ಹೊಂದಿದಂಥ ಪ್ರಕಟಣೆಗಳಲ್ಲಿ ಇಬ್ರು ಪ್ರಕಟಣೆಗಳನ್ನ ಓದಿ ಅದನ್ನು ಬರೆದಿದ್ದಾರೆ. ಒಬ್ಬನು ದಾನಿಯೇಲನು ಮತ್ತು ಒಬ್ಬನು ಯೋಹಾನನು. ದಾನಿಯೇಲನು ಸಹ ಹಳೆ ಒಡಂಬಡಿಕೆ ಕಾಲದಲ್ಲಿ, ಮುಂದೆ ನಡೆಯುವ ಭವಿಷ್ಯತ್ ಕಾಲದಲ್ಲಿ ಇರುವಂತ ಎಲ್ಲ ದೇವರು ಹೇಳ್ತಾರೆ ಅದನ್ನು ಬರೇ ನೀನು. ಯೋಹಾನನಿಗೂ ಕೂಡ ಹೇಳ್ತಾರೆ ಅದನ್ನು ಬರೀ. ಇವರಿಬ್ಬರಲ್ಲಿ ಕೂಡ, ಇವರಿಬ್ಬರು ಮತ್ತು ಮತ್ತಾಯನ ಬರೆದ ಸುವಾರ್ತೆ 24, ಈ ಪೂರ ಫುಲ್ ಕನೆಕ್ಷನ್ ಇದ್ದಾರೆ ಇದಕ್ಕೆ. ದೇವ್ರ ಚಿತ್ತ ಆದ್ರೆ, ದೇವ್ರ ಸಮಯ ಕೊಟ್ರೆ, ಕ್ರಿಸ್ತನ ಬರೋಣ ತಡ ಆದ್ರೆ ಮುಂದಿನ ದಿನಮಾನಗಳನ್ನ ಒನ್ ಬೈ ಒನ್ ನಾವು ಧ್ಯಾನ ಮಾಡ್ತಾ ಹೋಗೋಣ. ಆಮೇನ್. ಕೆಲವ್ರಿಗೆ ಇದು ಭಯ. ಪ್ರಕಟಣೆ ಗ್ರಂಥ ಓದಿದ್ರೆ ಏನು ಒಂದು ಭಯ, ಎರಡನೇದು ಏನಾದ್ರೂ ಸಂಭವಿಸ್ಬಿಡ್ತದೆ, ಏನಾದ್ರೂ ಕೆಟ್ಟ ಘಟನೆ ಆಗ್ತದೆ. ಭಯ ಪಡುವವರು ಪ್ರಕಟಣೆ ಗ್ರಂಥ ಓದೋದಿಲ್ಲ ರೀ. ಅದ್ರಲ್ಲಿ ಭಯ ಇಲ್ಲ. ಮೃತ್ಯುಂಜಯನಾದ ಯೇಸು ಸ್ವಾಮಿ ಇದ್ದಾರೆ, ಮಹಿಮಾ ಸ್ವರೂಪನಾದ ಯೇಸು ಸ್ವಾಮಿ ಇದ್ದಾರೆ. ಎರಡನೇ ಭರಣ ಕುದುರೆ ಮೇಲೆ ಆತನ ರಾಜಾದಿ ರಾಜನು ಕರ್ತರ ಕರ್ತನೆಂಬುದಾಗಿ ಆತನ ತೊಡೆ ಮೇಲೆ ಬರೆಯಲ್ಪಟ್ಟು, ಆಮೇನ್, ಹಾಲೆಲೂಯ, ಮಹಾಪ್ರತಾಪವುಳ್ಳ ಯೇಸು ಸ್ವಾಮಿ ಪ್ರಕಟಣೆ ಗ್ರಂಥದಲ್ಲಿದ್ದಾರೆ. ಆಮೇನ್. ನಮಗೆ ಧೈರ್ಯ ಇರಬೇಕು. ಧೈರ್ಯದಿಂದ ಓದ್ರಿ ಪ್ರಕಟಣೆ ಗ್ರಂಥನ. ಇದರಲ್ಲಿ ನನ್ನ ಜಯ ಇದೆ ಎಂಬುದಾಗಿ ಓದ್ರಿ. ಆಮೇನ್. ಇದರಲ್ಲಿ ನನ್ನ ಹೆಸರಿದೆ ಎಂಬುದಾಗಿ ಓದ್ರಿ. ಆಮೇನ್. ಇದರಲ್ಲಿ ಪರಲೋಕ ತೆರೆಯಲ್ಪಟ್ಟಿದೆ ಎಂಬುದಾಗಿ ಓದ್ರಿ. ಆಮೇನ್. ಇದರಲ್ಲಿ 24 ಮಂದಿ ಹಿರಿಯರಿದ್ದಾರೆ. ಕೆರಾಫಿಯರು ಸೆರಾಫಿಯರ ಮಧ್ಯದಲ್ಲಿ ಸೇನಾಧೀಶ್ವರನಾದ ದೇವರಿ ಪ್ರಕಟಣೆ ಗ್ರಂಥದಲ್ಲಿ ಇದ್ದಾನೆ ಎಂಬುದಾಗಿ ಓದ್ರಿ. ಆಮೇನ್. 7ನೇ ಅಧ್ಯಾಯ 5ನೇ ಅಧ್ಯಾಯ 9ನೇ ವಾಕ್ಯ, 7ನೇ ಅಧ್ಯಾಯ 9ನೇ, ನಾವೆಲ್ಲರೂ ಪರಲೋಕ ರಾಜ್ಯದಲ್ಲಿ ನಿಲ್ಲುವಂಗೆಯನ್ನು ತೊಟ್ಟುಕೊಂಡು ಕೈಗಳಲ್ಲಿ ಖರ್ಜೂರದ ಗರಿಗಳನ್ನು ಇಟ್ಕೊಂಡು ದೇವರನ್ನ ನಾವು ನಮಗೆ ರಕ್ಷಣೆ ಉಂಟಾದಕ್ಕಾಗಿ ಸ್ತೋತ್ರ ಎಂಬುದಾಗಿ ಹೇಳುವ ಸಂಗತಿಗಳು ಇದರಲ್ಲಿ ಇದೆ ಎಂಬುದಾಗಿ ಓದ್ರಿ.
ಆಮೇನ್. ಎಲ್ಲದಕ್ಕಿಂತ ಇನ್ನ ಜೋರಾಗಿ ಹೋದ್ರೆ ಇದರಲ್ಲಿ ಸೈತಾನನ ಸೋಲಿದೆ. ಆಮೇನ್. ಸೈತಾನನ ಮರಣ ಇದೆ ಇದರಲ್ಲಿ. ಆಮೇನ್. ನ್ಯಾಯ ತೀರ್ಪಿದೆ. ಆಮೇನ್. ನರಕ ಇದೆ ಇದರಲ್ಲಿ. ಆಮೇನ್. ಅಗ್ನಿ ಜ್ವಾಲೆಗಳಿದೆ. ಆಮೇನ್. ಹಲ್ಲೆಲೂಯ. ಪ್ರಪಂಚದ ಎಲ್ಲ ಜನರಿಗೂ ನ್ಯಾಯ ತೀರಿಸುವಂತ ಸಂಗತಿಗಳು ಈ ಪ್ರಕಟಣೆ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ. ಹಲ್ಲೆಲೂಯ. ಧೈರ್ಯದಿಂದ ಈ ವಾಕ್ಯಗಳನ್ನ ನಾವು ಓದೋಣ. ಆಮೇನ್. ನೋಡ್ರಿ, ಆ ಸೇವಕರು ಆ ಕಾಲದಲ್ಲಿ ಅದನ್ನ ಬರೆದಿಟ್ರು ರೀ. ಅದನ್ನ ಬರೆದಿಟ್ಟು ಅದನ್ನ ಮುದ್ರಿಸಿಟ್ಟಿದ್ದಾರೆ. ಯಾರಿಗೋಸ್ಕರ ಬರೆದ್ರು ಅವರು? ಫಾರ್ what? ಯಾರಿಗೋಸ್ಕರ? ಫಾರ್ ಹೂಮ್? ಯಾರಿಗೋಸ್ಕರ? ಯಾವುದಕ್ಕೋಸ್ಕರ? ಯಾರಿಗೋಸ್ಕರ ಅವರು ಬರೆದ್ರು? ಅಲ್ಲಿ ವಾಕ್ಯ ಹೇಳ್ತಿದೆ, ಓದ್ರಿ. ಆಸ್ಯ ಸೀಮೆಯಲ್ಲಿರುವ,
ಆಸ್ಯ ಸೀಮೆಯಲ್ಲಿರುವ 7 ಸಭೆಗಳಿಗೆ ಯೋಹಾನನು ಬರೆಯುವುದೇನೆಂದರೆ, ವರ್ತಮಾನ, ಭೂತ, ಭವಿಷ್ಯತ್ ಕಾಲಗಳಲ್ಲಿರುವ ಆತನಿಂದ ಮತ್ತು ಆತನ ಸಿಂಹಾಸನದ ಮುಂದಿರುವ 7 ಆತ್ಮಗಳಿಂದ ಮತ್ತು ನಂಬತಕ್ಕ ಸಾಕ್ಷಿಯು ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಭೂರಾಜರ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನಿಂದ ನಿಮಗೆ ಕೃಪೆಯು ಶಾಂತಿಯೂ ಆಗಲಿ.
ಅಲ್ಲಿ ವಾಕ್ಯ ಹೇಳ್ತಿದೆ, ಆಸ್ಯ ಸೀಮೆಯಲ್ಲಿರುವಂತ ಮೈನರ್ ಏಷ್ಯಾ ಅಲ್ಲಿರುವಂತ 7 ಸಭೆಗಳಿಗೆ ಯೋಹಾನನು ಬರೆಯುವುದೇನೆಂದರೆ, ಬರೀತಾರೆ ದಾರಿಗೆ ರೋಮ್ ಸಾಮ್ರಾಜ್ಯದವರಿಗೆ ಬರೀತಾ ಇಲ್ಲ ರೀ. ಅವರು ಬಿಷಪ್ ಆದಂತ ಪೇತ್ರನಿಗೆ ಬರೀತಾ ಇಲ್ಲ, ಅಪೊಸ್ತಲನಾದಂತ ಪೌಲನಿಗೆ ಬರೀತಾ ಇಲ್ಲ. Praise the Lord. ಎಲ್ಲ ಸೇವಕರಿಂದ ಸುವಾರ್ತೆ ಸಾರಲ್ಪಟ್ಟು ನಂಬಿ ದೀಕ್ಷಾಸ್ನಾನ ತೆಗೆದುಕೊಂಡಂತ ದೇವರ ಶಿಷ್ಯ ಮಂಡಳಿ, ದೇವರ ಕ್ರಿಸ್ತನ ಸಭೆ, ಚರ್ಚಿಗೆ ಇದು ಬರಿತಾ ಇದ್ದಾನೆ. ಆ ಚರ್ಚಿಗಲ್ಲ ರೀ, ಆ ಚರ್ಚ್ ಮೊದಲುಗೊಂಡು ದೇವರ ಸಭೆಯಾಗಿ ಸೇರುವ ಪ್ರಪಂಚದ ಮೂಲೆ ಮೂಲೆ ಹಳ್ಳಿ ಹಳ್ಳಿಗಳಲ್ಲಿರುವಂಥ ಪ್ರತಿ ಸಭೆಗೂ ಈ ಪ್ರಕಟಣೆ ಗ್ರಂಥ. ಹೇಳ್ರ ಆಮೇನ್. ನಮ್ಮ ಸಭೆಗೂ ಹೌದು, ಕೆಳಗಡೆ ಇರುವ ಸಭೆಗೂ ಹೌದು, ದಾವಣಗೆರೆಯಲ್ಲಿರುವ ಸಭೆಗೂ ಹೌದು, ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿರುವಂಥ ಸಭೆಗಳಲ್ಲಿಯೂ, ಎಲ್ಲ ತಾಲೂಕು, ಎಲ್ಲ ಹಳ್ಳಿ, ಎಲ್ಲ ಹೋಬಳಿಗಳಲ್ಲಿ, ಎಲ್ಲ ಮನೆ ಮನೆಗಳಲ್ಲಿ ಸೇರಿ ಬರೋ ಪ್ರತಿಯೊಂದು ಸಭೆಗೂ ಕೂಡ ಈ ಪ್ರಕಟಣೆ ಗ್ರಂಥ. ಆಮೇನ್. ಅಲ್ಲಿ ಹೇಳ್ತಿದೆ 7 ಸಭೆಗಳು. ಯಾವ್ಯಾವ 7 ಸಭೆಗಳು ಅಲ್ಲಿ ಹೇಳ್ತಿದೆ? ಮೊದಲನೇದು ಯಾವುದು? ಎಫೆಸ ಸಭೆ, ಎರಡನೇದು ಸ್ಮರ್ಣ ಸಭೆ, ಮೂರನೇದು ಪರ್ಗಮ ಸಭೆ, ಆಮೇಲೆ ಥುವತೈರ ಸಭೆ, ಸಾರ್ದಿಸ್ ಸಭೆ, ಫಿಲಡೆಲ್ಫಿಯ ಸಭೆ, ಲಹೋದಿಕೆಯ ಸಭೆ.
ಥುವತೈರ ಸಭೆ, ಸಾರ್ದಿಸ್ ಸಭೆ, ಫಿಲದೆಲ್ಫಿಯ ಸಭೆ, ಲದಕಿಯ ಸಭೆ.
7 ಸಭೆಗಳಿಗೆ ಆತನು ಬರೆ ಎಂಬುದಾಗಿ ಹೇಳ್ತಾನೆ. ಈ ಸಭೆಗಳಲ್ಲಿ ನಿಮಗೆ ಏನ್ ಫಸ್ಟ್ ನಿಮಗೆ ಸಿಕ್ಕುವಂಥದ್ದು, ಫಸ್ಟ್ ಗ್ರೀಟಿಂಗ್ಸ್ ಹೆಂಗ್ ಕೊಡ್ತಾ ಇದ್ದಾರೆ ನೋಡ್ರಿ. ಚರ್ಚಿಗೆ ಸಿಕ್ಕುವ ಒಂದು ಗ್ರೀಟಿಂಗ್ಸ್ ಹೆಂಗಿದೆ? ವರ್ತಮಾನ, ಭೂತ, ಭವಿಷ್ಯತ್ ಕಾಲಗಳಲ್ಲಿರುವ ಆತನು ಮತ್ತು ಮತ್ತು ನೋಡ್ರಿ, ಯಾರು ದೇವರು ಯಾರಾಗಿದ್ದಾನೆ ಹೇಳ್ರಿ? ಭೂತಕಾಲದಲ್ಲಿಯೂ ಇದ್ದ, ವರ್ತಮಾನ ಕಾಲದಲ್ಲಿಯೂ ಇದ್ದಾನೆ, ಭವಿಷ್ಯತ್ ಕಾಲದಲ್ಲಿಯೂ ಇದ್ದಾನೆ.
ವರ್ತಮಾನ ಕಾಲದಲ್ಲಿ
ನಾವು ಯಾರ ಬಳಿಗೆ ಪ್ರಕಟಣೆಯನ್ನು ಹೊಂದ್ಲಿಕ್ಕೆ ಬಂದಿದ್ದೇವೆ ಹೇಳ್ರಿ? ವರ್ತಮಾನ ಕಾಲದಲ್ಲಿಯೂ, ವರ್ತಮಾನ ಅಂದ್ರೆ ಈಗಿನ ಕಾಲ, ಭೂತಕಾಲ ಅಂದ್ರೆ ನಮ್ಮ ಹಿಂದಿನ ಕಾಲ, ಭವಿಷ್ಯತ್ ಕಾಲ ಅಂದ್ರೆ ನಮ್ಮ ಮುಂದಿನ ಕಾಲ. ಎಲ್ಲ ಕಾಲಗಳಲ್ಲಿಯೂ ಇರುವಾತನ ಬಳಿಗೆ ನಾವು ಬಂದಿದ್ದೇವ್ರಿ. ಆಮೇನ್. ಒಂದ್ಸರಿ ಹೇಳ್ರಿ, ನಿಮ್ಮ ಬಲಗೈನ ಮೇಲೆ ಕೆತ್ತಿ, ಎಲ್ಲ ಕಾಲಗಳಲ್ಲಿಯೂ ಇರುವಾತನ ಬಳಿಗೆ ನಾನು ಬಂದಿದ್ದೇನೆ. Praise the Lord. ಅಲ್ಲಿ ಹೇಳ್ತಿದೆ, ಇರುವಾತನು ಮತ್ತು ಆತನ ಸಿಂಹಾಸನದ ಮುಂದಿರುವ 7 ಆತ್ಮಗಳಿಂದ ಮತ್ತು ನಂಬತಕ್ಕ ಸಾಕ್ಷಿಯು ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು, ಭೂರಾಜರ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನಿಂದ ನಿಮಗೆ ಕೃಪೆಯು ಶಾಂತಿಯೂ ಆಗಲಿ. ಫಸ್ಟ್ ಧೈರ್ಯ ಪಡಿಸ್ತಾ ಇದ್ದಾನೆ. Praise the Lord. 7 ಸಭೆಗಳಿಗೆ ಆತನು ಬರೀತಾರೆ. ಪ್ರಕಟಣೆ ಪುಸ್ತಕ ಅದು ಸಭೆಗೆ ಬರೆಯಲ್ಪಟ್ಟದ್ದು. ಸಭೆ ಎಂಬುದಾಗಿ ಹೇಳ್ಬೇಕಾದ್ರೆ ಬಿಲ್ಡಿಂಗ್ಸ್ ಅಲ್ಲ, ಕಟ್ಟಡ ಅಲ್ಲ ರೀ. ಅಫ್ಕೋರ್ಸ್ ನಮಗೆ ಆರಾಧನೆ ಮಾಡಲಿಕ್ಕೆ ಜಾಗ ಬೇಕು, ಸಿಗ್ತದೆ. ಬಟ್ ಆದರೆ ದೇವರ ಸನ್ನಿಧಾನದಲ್ಲಿ ಸೇರಿ ಬಂದಂಥ ದೇವರ ಮಕ್ಕಳು, ಸಭೆಯಾಗಿ ಸೇರಿ ಬಂದಂಥ ದೇವ ಜನರಿಗೆ ಆತನು ಸಭೆಯಾಗಿ ಇದ್ದಾನೆ. ಆಮೆನ್. ಓಕೆ, ಮುಂದಿನ ದಿನಮಾನಗಳಲ್ಲಿ ನೆಕ್ಸ್ಟ್ ಅದನ್ನು ಒನ್ ಬೈ ಒನ್ ಬೈ ಆ ಚರ್ಚ್ ಬಗ್ಗೆ ನಾವು so will discuss. Okay, important ಆಗಿರುವಂಥ ಕೆಲವು ವಿಷಯಗಳನ್ನು ಅದ್ರಲ್ಲಿ ನಾವು ಡಿಸ್ಕಸ್, ಮತ್ತು ಟೈಮಿಂಗ್, ಯಾವ ಟೈಮ್ನಲ್ಲಿ ಅವು ಬಂದು ಈ ನಮ್ಮ ಟೈಮ್ ತನಕ ಯಾವ ಚರ್ಚ್ ನಮಗೆ ಅದರಲ್ಲಿ ದೇವರು ಮಾತನಾಡಿದ್ದಾರೆ. ಸೊ ನೆಕ್ಸ್ಟ್ ಅದನ್ನು ನಾನು ನಿಮಗೆ ಹೇಳ್ತಾ ಬರ್ತೀನಿ. ಸೊ ಮುಂದೆ ನೋಡಿಲ್ಲ ಹೇಳ್ತೀವಿ, ಮತ್ತೆ ಅದನ್ನು ಕಂಟಿನ್ಯೂಷನ್ ಮಾಡಿ ಅದನ್ನು ಹೇಳ್ತೇನೆ. 5 ಮತ್ತು 6ನೇ ವಾಕ್ಯದಲ್ಲಿ ನಮ್ಮನ್ನ
ನಮ್ಮನ್ನು ಪ್ರೀತಿಸುವವನು ತನ್ನ ರಕ್ತದ ಮೂಲಕ ನಮ್ಮನ್ನು ಪಾಪಗಳಿಂದ ಬಿಡಿಸಿದವನು.
ಅಷ್ಟೇ ಅಲ್ಲದೆ, ಆಕೆ ಕೃಪೆ ಶಾಂತಿಗೆ ಮಾತ್ರ ಸುಮ್ಮನೆ ಇರಲ್ಲ, ಮುಂದೆ ಹೇಳ್ತಿದ್ದಾನೆ ನಮ್ಮನ್ನ ಪ್ರೀತಿಸುವವನು. ಎಲ್ಲಿ ಬರೆದಿರೋ ಮಾತಿದು? ಪ್ರಕಟಣೆ ಗ್ರಂಥದಲ್ಲಿ ಬರೆದಿರೋ ಮಾತಿದು. ಜಾನ್ 3:16 ಕೂಡ ಹೇಳ್ತಿದೆ, ದೇವರು ಲೋಕದ ಮೇಲೆ ಎಷ್ಟೋ ತನ್ನ ಪ್ರೀತಿಯನ್ನಿಟ್ಟ, ತಂದೆಯ ಪ್ರೀತಿಯಿಂದ ಕ್ರಿಸ್ತನು ತನ್ನ ಸಭೆಯನ್ನು ಪ್ರೀತಿಸಿದ್ದಾನೆ.
ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು
ತಂದೆಯ ಪ್ರೀತಿಯಿಂದ ಕ್ರಿಸ್ತನು ತನ್ನ ಪ್ರೀತಿಯಿಂದ ನಮ್ಮನ್ನೆಲ್ಲರನ್ನ ಆತನ ಪ್ರೀತಿಸಿದ್ದಾನೆ. ಅಲ್ಲಿ ವಾಕ್ಯ, ನಮ್ಮನ್ನು ಪ್ರೀತಿಸುವವನು, ತನ್ನ ರಕ್ತದ ಮೂಲಕ ನಮ್ಮ ಪಾಪಗಳಿಂದ ಬಿಡಿಸಿದವನು, ನಮ್ಮನ್ನು ನಮ್ಮ ರಾಜರನ್ನಾಗಿಯೋ, ಕಿಂಗ್ಸ್, ಇಂಗ್ಲಿಷ್ ಬೈಬಲಲ್ಲಿ ಕಿಂಗ್ಸ್ ಅಂತ ಇದೆ.
ನಮ್ಮನ್ನು ರಾಜ್ಯವನ್ನಾಗಿಯೋ ತನ್ನ ತಂದೆಯಾದ ದೇವರಿಗೆ,
He made us as a kings and high priest to the God. ಅಲ್ಲಿ ಹೇಳ್ತಿದೆ, ರಾಜ್ಯವನ್ನಾಗಿಯೂ ತನ್ನ ತಂದೆಯಾದ ದೇವರಿಗೆ ಯಾಜಕರನ್ನಾಗಿಯೂ ಮಾಡಿದವನು ಆಗಿರುವಾತನಿಗೆ ಯುಗ ಯುಗಗಳಾಂತರಗಳಲ್ಲಿಯೂ ಘನ ಮಹತ್ವಗಳಿರಲಿ.
ತನ್ನ ತಂದೆಯಾದ ದೇವರಿಗೆ ಯಾಜಕರನ್ನಾಗಿಯೂ ಮಾಡಿದವನು ಆಗಿರುವ ಆತನಿಗೆ ಘನ ಮಹತ್ವಗಳಿಗೆ. ಆಮೇನ್.
Hallelujah, hallelujah, praise the Lord. ಅಲ್ಲಿ ಇಂಗ್ಲಿಷಲ್ಲಿ ಹಗ್ಗಾಯ 2:7 ಹೀಗೆ ಬರೆಯಲ್ಪಟ್ಟಿದೆ, and I will shake all nation, ಇಡೀ ಪ್ರಪಂಚವನ್ನ ಎಲ್ಲ ರಾಜ್ಯಗಳನ್ನು ಕದಲಿಸ್ತೇನೆ. And they shall come to the desire of all nations, and I will fill this temple with glory, says the Lord of hosts. ಸೇನಾಧೀಶನಾದ ಕರ್ತನು ಹೇಳ್ತಿದ್ದಾನೆ, ನಾನು ನನ್ನ ಮಂದಿರವನ್ನ ಮಹಿಮೆಯಿಂದ ನಾನು ತುಂಬಿಸ್ತೇನೆ ಎಂಬುದಾಗಿ.
Praise the Lord, hallelujah. ಆತನ ಸನ್ನಿಧಾನದಲ್ಲಿ ನಮ್ಮನ್ನು ರಾಜರನ್ನಾಗಿ ಮಾಡಿದ್ದಾನೆ, ಯಾಜಕರನ್ನಾಗಿ ದೇವರು ನಮ್ಮನ್ನು ಮಾಡಿ ತನ್ನ ಮಹಿಮೆಯನ್ನು ಕಾಣುವ ಹಾಗೆ ತನ್ನ ಮಂದಿರದಲ್ಲಿ ದೇವರು ನಮ್ಮನ್ನು ಇಟ್ಟಿದ್ದಾನೆ. Praise the Lord, praise the Lord, amen. ಆತನ ಹಾಗೆ ಮುಂದೆ ಆತನ 7ನೇ ವಾಕ್ಯದಲ್ಲಿ ಹೀಗೆ ಬರಿತಾ ಇದ್ದಾನೆ, ಇಗೋ
ಇಗೋ ಮೇಘಗಳೊಂದಿಗೆ ಬರುತ್ತಾನೆ.
ಈಗ ನೋಡ್ರಿ, ಗ್ರೀಟಿಂಗ್ಸ್ ಆಯ್ತು, ಗ್ರೀಟಿಂಗ್ಸ್ ಆಗಿ ನಮ್ಮನ್ನ ಬಲಪಡಿಸುವಂತ ಮಾತಾಯ್ತು. ಈಗ ತಕ್ಷಣ ಆತನ ಬರಿತಾ ಇರುವಂತ ಮಾತೇನಂದ್ರೆ, ಇಗೋ ಏನ್ ನೋಡ್ತಾ ಇದ್ದಾನೆ?
ಮೇಘಗಳೊಂದಿಗೆ ಬರುತ್ತಾನೆ.
ಹೋದ್ರೆ ಒಂದ್ಸಲ ಎಲ್ಲರೂ ಅದನ್ನ, ಇಗೋ ಮೇಘಗಳೊಂದಿಗೆ ಬರುತ್ತಾನೆ, ಎಲ್ಲರ ಕಣ್ಣುಗಳು ಆತನನ್ನು ಕಾಣುವವು, ಆತನನ್ನು ಇರಿದವರು ಸಹ ಕಾಣುವರು, ಭೂಮಿಯಲ್ಲಿರುವ ಎಲ್ಲ ಕುಲದವರು ಆತನನ್ನ ನೋಡಿ ಎದೆ ಬಡ್ಕೊಳ್ಳುವರು.
ಮೇಘಗಳೊಂದಿಗೆ ಬರುತ್ತಾನೆ. ಎಲ್ಲರ ಕಣ್ಣುಗಳು ಆತನನ್ನು ಕಾಣುವವು, ಆತನನ್ನು ಇರಿದವರು ಸಹ ಕಾಣುವರು. ಭೂಮಿಯಲ್ಲಿರುವ ಎಲ್ಲ ಕುಲದವರು ಆತನನ್ನು ನೋಡಿ ಎದೆ ಬಡುಕೊಳ್ಳುವರು.
ಹೌದು,
ಹೌದು, ಹಾಗೆಯೇ ಆಗುವುದು.
ಆತನ ಹೆಂಗ್ ಬರ್ಲಿಕ್ಕಿದ್ದಾನೆ? ಮರಿಯ, ಕನ್ಯಾ ಮರಿಯ ಗರ್ಭದಲ್ಲಿ ರಕ್ಷಕನಾಗಿ ಹುಟ್ಲಿಕ್ಕೆ ಬರ್ತಾ ಇಲ್ಲ ರೀ. ಆತನು ಹುಟ್ಟಿದಾಗ ನೋಡ್ಲಿಕ್ಕೆ ಬಂದವ್ರು ಯಾರ್ಯಾರು? ಕುರುಬರು. ಫಸ್ಟ್ ಬಂದಿದ್ಯಾರು? ಕುರುಬರು, ಮೂಡಣ ದೇಶದ ಜ್ಞಾನಿಗಳು ಅಲ್ವಾ? ಅವ್ರು ಮಾತ್ರ ಸೇರಿ ಬಂದಿದ್ರೆ, ಅಲ್ಲಿದ್ದಂಥ ಜನರು ಮಾತ್ರ ಸೇರಿ ಬಂದ್ರು. ಆದ್ರೆ ಈ ಸತಿ ಸೆಕೆಂಡ್ ಟೈಮಲ್ಲಿ ಆತನ ಬರಬೇಕಾದ್ರೆ, ಸೆಕೆಂಡ್ ಕಮಿಂಗ್, ಆತನ ಸೀಕ್ರೆಟ್ ಕಮಿಂಗ್ ಬಂದು ಸಭೆ ಎತ್ತಲ್ಪಟ್ಟಿರ್ತಿದೆ. ಬಟ್ ಸೆಕೆಂಡ್ ಟೈಮಲ್ಲಿ ಆತನ ಬರಬೇಕಾದ್ರೆ ಆತನ ಹೆಂಗ್ ಬರ್ಲಿಕ್ಕಿದ್ದಾನೆ? ರಾಜಾದಿ ರಾಜನಾಗಿ ಬರ್ಲಿಕ್ಕಿದ್ದಾನೆ. ಯಾರಾದ್ರೂ ಹೇಳ್ರಿ ಆಮೇನ್, ಹಲ್ಲೆಲೂಯ. ತುತ್ತೂರಿಯ ಧ್ವನಿಯೊಡನೆ ರಾಜಾದಿ ರಾಜನಾಗಿ ಆತನು ಮೇಘಗಳೊಂದಿಗೆ ಆತನು ಇಳಿದು ಬರ್ಲಿಕ್ಕಿದ್ದಾನೆ. ಬರಬೇಕಾದ್ರೆ ಎಲ್ಲ ಜನರು ಆತನ ನೋಡ್ತಾರಂತೆ. ಭೂಮಿಯಲ್ಲಿರುವ ಎಲ್ಲ ಕುಲದವರು ಆತನ ನೋಡಿ ಏನ್ ಮಾಡ್ತಾರೆ? ಎದೆ ಬಡ್ಕೊಳ್ತಾರೆ. ದೇವನಾಮಕ್ಕೆ ಸ್ತೋತ್ರ ಉಂಟಾಗ್ಲಿ. ಈ ಕಾಲಘಟ್ಟದಲ್ಲಿ ಯಾರೆಲ್ಲ ರಕ್ಷಕನನ್ನ ಕಾಣ್ಲಿಲ್ವೋ ಮುಂದೆ ಒಂದಿನ ಎದೆ ಬಡ್ಕೊಳ್ತಾ ನ್ಯಾಯಾಧಿಪತಿಯನ್ನು ನೋಡುವವರಾಗಿದ್ದಾರೆ. ಭೂಲೋಕದ ಜನರು ಎದೆ ಬಡ್ಕೊಳ್ತಾ, ಓಕೆ, ಅಯ್ಯೋ ನನ್ನ ರಕ್ಷಣೆಯನ್ನ ನಾನು ಕಾಪಾಡ್ಕೊಳ್ಳಿಲ್ಲ, ಅಯ್ಯೋ ನನ್ನ ಸುವಾರ್ತೆಯನ್ನು ಸಾರಿದ್ರು ನಾನು ಕೇಳಲಿಲ್ಲ, ಅಯ್ಯೋ ನಾನು ಮನ ತಿರುಗ್ಲಿಲ್ಲ, ಅಯ್ಯೋ ನಾನು ಸಭೆಗೆ ಹೋಗ್ಲಿಲ್ಲ, ಅಯ್ಯೋ ನಾನು ನೀತಿವಂತನಾಗಿ ಬಾಳ್ಲಿಲ್ಲ, ಪರಿಶುದ್ಧನಾಗಿ ನಾನು ಜೀವಿಸ್ಲಿಲ್ಲ ಎಂಬುವ ಭಯಂಕರವಾದಂಥ ಯಾತನೆ ರೋದನೆಯಲ್ಲಿ ಜನರು ಎದೆ ಬಡ್ಕೊಳ್ತಾ ಆ ನ್ಯಾಯಾಧಿಪತಿಯನ್ನು ಅವರೆಲ್ಲರೂ ಕಾಣುವರು. ಬೈಬಲ್ ಹೇಳ್ತದೆ, ಇನ್ನೊಂದ್ಸತಿ ಅದು ಹೇಳಿ ಮತ್ತೆ ಡಿಕ್ಲರೇಷನ್ ಮಾಡಿದೆ, ಹೌದು ಹಾಗೆ ಆಗುವುದು. ನೀವು ನಂಬ್ತಿರೋ ನಾನ್ ನಂಬ್ತೀನೋ ಇಲ್ಲೋ, ನೀವು ನಂಬಿದ್ರೂ ನಂಬದೇ ಇದ್ರೂ ಕೂಡ ಹಾಗೆಯೇ ಆಗುವುದು, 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 ಆಗುವುದು. ಆಮೇನ್, ಆಮೇನ್. ಜೋರಾಗಿ ಹೇಳ್ರಿ ಆಮೇನ್. ಹಾಗೆ ಆಗ್ತದೆ. Praise the Lord. ಆತನು ಬರ್ಲಿಕ್ಕಿದ್ದಾನೆ ರೀ, ಬೇಗನೆ ಆತನು ನ್ಯಾಯ ತೀರಿಸ್ಲಿಕ್ಕೆ ಆತನು ಬರ್ಲಿಕ್ಕಿದ್ದಾನೆ. ಮತ್ತೆ ಆತನು ಮುಂದೆ ಹೇಳ್ತಾನೆ, ಓಕೆ, 1ನೇ ಅಧ್ಯಾಯದಲ್ಲಿ 9-10ನೇ ವಾಕ್ಯದಲ್ಲಿ, ನಿಮ್ಮ ಸಹೋದರನು, ನಿಮ್ಮ ಸಹೋದರನು, ನೂ ಹೆಂಗಿದೆ ಅದು?
ನಿಮ್ಮ ಸಹೋದರನು.
ನೂ ಅಂದ್ರೆ ಹೇಳ್ತಾ ಇದ್ದಾನೆ, I am your brother. ದೇವ್ರಿಗೆ ಸ್ತೋತ್ರ ರೀ. ನೋಡ್ರಿ, ಯೋಹಾನನು ನಾನು ಅಪೊಸ್ತಲನು, I am bishop, I am reverend, ಹಿಂಗೆ ಹಿಂಗೆ ಹೇಳಿ ಬಿಷಪ್ ನಾನು ಬರೀದೇನೆ ಹಂಗೆ ಹೇಳ್ತಾ ಇಲ್ಲ. ಆತನು ಎಷ್ಟು ದೀನನಾಗಿದ್ದಾನೆ ನೋಡಿ. ನಿಮ್ಮ ಸಹೋದರನು ಹೆಂಗೆ ಬರೀತಾ ಇದ್ದಾನೆ, ಹೆಂಗೆ ಹೇಳ್ತಾ ಇದ್ದಾನೆ. ಒಂಥರ ಯಾರೋ ಬ್ರದರ್ ಬಂದು ಹೇಳ್ದಂಗಿದೆ ನನಗೆ, my brother, ನಿಮ್ಮ ಸಹೋದರನು ನಾನಾಗಿದ್ದೇನೆ. ಯೇಸುವಿನ ನಿಮಿತ್ತ ನೀವು ಹೆಂಗೆ ಹಿಂಸೆಯಲ್ಲಿದ್ರು, ನಾನು ಕೂಡ ಯೇಸುವಿನ ನಿಮಿತ್ತ ಹಿಂಸೆಯಲ್ಲಿಯೂ ರಾಜ್ಯದಲ್ಲಿಯೂ ತಾಳ್ಮೆಯಲ್ಲಿಯೂ ನಿಮ್ಮೊಂದಿಗೆ ನಾನು ಯಾರಾಗಿದ್ದೇನೆ, ನಾನೂ ಕೂಡ ಒಬ್ಬ ಪಾಲ್ಗಾರನು. ವಾ ವಾವ್, ಯೋಹಾನನಿಗೆ thanks ಹೇಳ್ಬೇಕ್ರಿ. ಯೋಹಾನನೆಂಬ ನಾನು ದೇವರ ವಾಕ್ಯಕ್ಕೋಸ್ಕರವೂ ಯೇಸುವಿನ ವಿಷಯವಾದ ಸಾಕ್ಷಿಗೋಸ್ಕರವೂ ಪತ್ಮೋಸ್ ದ್ವೀಪದಲ್ಲಿದ್ದೆನು. ನಾನು ಕರ್ತನ ದಿನದಲ್ಲಿ ದೇವರ ಆತ್ಮವಶನಾಗಿ ನನ್ನ ಹಿಂದ್ಗಡೆ ತುತ್ತೂರಿಯ ಶಬ್ದದಂತಿರುವ ಮಹಾಶಬ್ದವನ್ನು ನಾನು ಕೇಳಿದೆನು. ಸಡನ್ನಾಗಿ ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟು ಸಡನ್ನಾಗಿ ಆತನು ತಿರುಗಿ ನೋಡ್ತಾ ಇದ್ದಾನೆ. ಓಕೆ, ಇಮ್ಮಿಡಿಯೇಟ್ ಆಗಿ ತಿರುಗಿ ನೋಡಿದ ತಕ್ಷಣ ಅಲ್ಲಿ ಏನಾಗಿದೆ, ನನ್ನ ಸಂಗಡ ಮಾತನಾಡುತ್ತಿದ್ದ ಶಬ್ದವು ಯಾರದೆಂದು ನೋಡುವುದಕ್ಕೆ ಹಿಂದಕ್ಕೆ ನಾನು ತಿರುಗಿದೆನು. ಹಿಂದಕ್ಕೆ ತಿರುಗಿದ. ಆಮೇಲೆ ಏನಾಯ್ತು ಹೋದ್ರೆ, ತಿರುಗಿದಾಗ
7 ಚಿನ್ನದ ದೀಪಸ್ತಂಭಗಳನ್ನು,
ವಾಕ್ಯ ಹೇಳ್ತದೆ, 7 ಚಿನ್ನದ ದೀಪಸ್ತಂಭಗಳನ್ನು,
ಆ ದೀಪಸ್ತಂಭಗಳ ಮಧ್ಯದಲ್ಲಿ ಮನುಷ್ಯಕುಮಾರನಂತೆ ಇರುವವನನ್ನು ಕಂಡೆನು. ಆತನು ನಿಲುವಂಗಿಯನ್ನು ತೊಟ್ಟು ಚಿನ್ನದ ಪಟ್ಟೆಯನ್ನು ಎದೆಗೆ ಕಟ್ಟಿಕೊಂಡಿದ್ದನು. ಆತನ ತಲೆಯ ಕೂದಲು ಬಿಳಿ ಉಣ್ಣೆಯಂತೆಯೂ.
ನೋಡಿ, ಅಲ್ಲಿ ಒಂದೊಂದೇ ನೋಡ್ತಾ ಬರೋಣ. 7 ಚಿನ್ನದ ದೀಪಸ್ತಂಭಗಳನ್ನು, ಆ ದೀಪಸ್ತಂಭಗಳ ಮಧ್ಯದಲ್ಲಿ ಮನುಷ್ಯ ಕುಮಾರನಂತೆ ಇರುವವನ್ನ ಕಂಡೆನು. ಇದೇ 7 ಚಿನ್ನದ ದೀಪಸ್ತಂಭ ಅಲ್ಲಿ ಇದೇ ಇಲ್ಲ? 7 ಕ್ಯಾಂಡಲ್ಸ್. ಓಕೆ, 7 ಚಿನ್ನದ ದೀಪಸ್ತಂಭ ಇದೆ, ಅದ್ರ ಮಧ್ಯದಲ್ಲಿ ಮನುಷ್ಯ ಕುಮಾರನಂತಿದ್ದಾನೆ. ಈಗ ಆತನು ಹೆಂಗಿದ್ದಾನಂತೆ? ಆತನು ನಿಲುವಂಗಿಯನ್ನು ತೊಟ್ಕೊಂಡಿದ್ದಾನೆ. ಇದೇ ಆ ನಿಲುವಂಗಿ. ಆಮೇಲೆ ಚಿನ್ನದ ಪಟ್ಟೆಯನ್ನು ಎದೆಗೆ ಕಟ್ಟಿಕೊಂಡಿದ್ದ, ಇದೇ ಅದು. ಎಸ್, ಮುಂದೆ ಹೇಳ್ತದೆ ಆತನ ತಲೆಯ ಕೂದಲು ಹೆಂಗಿದೆ? ಬಿಳಿ ಉಣ್ಣೆಯಂತೆಯೂ ಹಿಮದಂತೆಯೂ ಓಕೆ, ಆತನ ಕಣ್ಣುಗಳು ಬೆಂಕಿ ಉರಿಯಂತೆಯೂ ಆತನ ಪಾದಗಳು ಕುಲುಮೆಯಲ್ಲಿ ಕಾಯಿಸಿದ ತಾಮ್ರದಂತೆಯೂ, ಆಮೇಲೆ ಆತನ ಧ್ವನಿಯು ಜಲಪ್ರವಾಹದ ಘೋಷದಂತೆ ಇದ್ದವು.
ಬಿಳಿ ಉಣ್ಣೆಯಂತೆಯೂ ಹಿಮದಂತೆಯೂ ಬೆಳ್ಳಗಿತ್ತು. ಕಣ್ಣುಗಳು ಆತನ ಧ್ವನಿಯು ಜಲಪ್ರವಾಹದ ಘೋಷದಂತೆಯೂ ಇದ್ದವು.
ಆತನ ಬಲಗೈಯಲ್ಲಿ 7 ನಕ್ಷತ್ರಗಳಿದ್ದವು. ನೋಡ್ರಿ, ಬಲಗೈಲಿದೆ 7 ನಕ್ಷತ್ರಗಳಿದ್ದವು. ಆತನ ಬಾಯಿಯೊಳಗಿಂದ ಹದವಾದ ಇಬ್ಬಾಯಿ ಕತ್ತಿಯು ಹೊರಡುತ್ತಿತ್ತು. ಆತನ ಮುಖವು ಮಧ್ಯಾಹ್ನದಲ್ಲಿ ಪ್ರಕಾಶಿಸುವ ಸೂರ್ಯನಂತಿತ್ತು ಎಂಬುದಾಗಿ ಆತನ ಕುರಿತಾಗಿ ಬರೆದಿದ್ದಾನೆ. ಇದು ಒನ್ ಬೈ ಒನ್ ಬೈ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಬಹಳ ಟೈಮ್ ಬೇಕ್ರಿ. ಇದರಲ್ಲಿ ಬಹಳ ರಹಸ್ಯ ಇದೆ. ಇದು ಬರೀ ಜಸ್ಟ್ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ ಇದು ಬಹಳ ಟೈಮ್ ತೆಗೆದುಕೊಳ್ತದೆ. ಪ್ರೈಸಲೋ. ಇದು ಪೂರ್ತಿ ಏನು ತೋರಿಸ್ತಾ ಇದೆ ಅಂದ್ರೆ ಆತ ನ್ಯಾಯಾಧಿಪತಿ ಆಗಿದ್ದಾನೆ. ಎಂಥ ದರ್ಶನ ದೇವರು ಆತನಿಗೆ ತೋರಿಸ್ತಾ ಇದ್ದಾರೆ, ಎಂಥ ದರ್ಶನ ತೋರಿಸ್ತಾ ಇದ್ದಾರೆ. ರಕ್ಷಕನಾಗಿ ಆತನು ನೋಡಿದಂತೆ ಇದೇ ಯೋಹಾನನು, ಯೇಸು ಸ್ವಾಮಿ ಜೊತೆಗೆ 3.5 ವರ್ಷ ನಡೆದಂಥ ಇದೇ ಯೋಹಾನನು, ಆತನ ಶಿಲುಬೆನಲ್ಲಿ ಮರಣ ಹೊಂದ ಆ ವೇದನೆಯಲ್ಲಿ ಇರಬೇಕಾದಂಥ ಸಮಯದಲ್ಲಿಯೂ ಕೂಡ ಆ ಶಿಲುಬೆ ಕೆಳಗಡೆ ಯೇಸು ಸ್ವಾಮಿ ತಾಯಿಯಾದಂಥ ಮದರ್ ಮೇರಿ, ತಾಯಿಯಾದಂಥ ಮರಿಯಳನ್ನು ಸಂತೈಸುವವನಾಗಿಯೂ ಆತನ ಪಾದ ಬಳಿಯಲ್ಲಿ ಆತನಿದ್ದಾನೆ. ಆತನ ಪ್ರಾಣ ಹೋಗ್ಬೇಕಾದ್ರೆ ಕಣ್ಣಾರೆ ನೋಡಿದ್ದಾನೆ, ಹಿಂಸೆ ಪಡಬೇಕಾದ್ರೆ ಕಣ್ಣಾರೆ ನೋಡಿದ್ದಾನೆ. ಆತನ ಸಪ್ತ ಸ್ವರಗಳು ನುಡಿಯುವಾಗ 7 ಮಾತುಗಳನ್ನು ಹೇಳಬೇಕಾದ್ರೆ ಅದನ್ನು ಕಣ್ಣಾರೆ ನೋಡಿದ್ದಾನೆ, ಕಿವಿಯಾರ ಕೇಳಿಸ್ಕೊಂಡಿದ್ದಾನೆ. ಯೇಸು ಸ್ವಾಮಿ ಹೇಳ್ತಾರೆ, ಇಗೋ ನಿನ್ನ ತಾಯಿ, ಇಗೋ ನಿನ್ನ ಮಗನೆಂಬುದಾಗಿ. ಆ ಜವಾಬ್ದಾರಿ ಕೊಡಬೇಕಾದ್ರೆ ತಾಯಿಯ ಜವಾಬ್ದಾರಿಯನ್ನು ಸಹ ಹೊತ್ಕೊಂಡಿದ್ದಾನೆ. ತನ್ನ ಸಮಯ ಬರೋ ತನಕ, ಮರಿಯಳು ತೀರಿ ಹೋಗೋ ತನಕ ಮರಿಯಳನ್ನು ಆರೈಕೆ ಮಾಡಿದ್ದಾನೆ. ಮರಿಯಳು ಸತ್ತ ನಂತರ ಯೋಹಾನನ ಸೇವೆಗೆ ಬಂದಿದ್ದು. ಪುನರುತ್ಥಾನವಾದ ಯೇಸುವನ್ನು ಸಹ ನೋಡಿದ್ದಾನೆ. Praise the Lord. ಆತನ ಪರಲೋಕಕ್ಕೆ ಏರಿ ಹೋಗುವುದನ್ನು ಆತನು ನೋಡಿದ್ದಾನೆ. ಈಗ ಇನ್ನೊಂದು ಸಾರಿ ನೋಡ್ತಾ ಇದ್ದಾನೆ, ಡಿಫ್ರೆಂಟ್ ಆಗದಂಥ ಜೀಸಸ್ನ ನೋಡ್ತಾ ಇದ್ದಾನೆ. ಇಂಥ ಜೀಸಸ್ನ ಆತನ ಲೈಫ್ನಲ್ಲಿ ಅವನು ಕನಸು ಮನಸ್ಸಲ್ಲಿ ಕೂಡ ಊಹಿಸ್ಲಿಕ್ಕೂ ಕೂಡ ಆಗ್ಲಿಲ್ಲ ಅಂತ ಯೇಸು ಸ್ವಾಮಿನ ಆತನು ನೋಡ್ತಾ ಇದ್ದಾನೆ. ನೋಡಿ ಆತನಿಗೆ ಶಾಕ್ ಆಯ್ತು. ಆತನಿಗೆ ನೋಡಿದ್ರೆ ಏನಾಗಿರ್ಬೇಕು ಹೇಳ್ರಿ ನೋಡೋಣ. ಅವನಿಗೆ ಅಲ್ಲಿ ಹೇಳ್ತದೆ, ನಾನು ಆತನನ್ನು ಕಂಡಾಗ ಹೆಂಗ್ ಬಿದ್ದಂತ ಅವನು,
ಸತ್ತವನ ಹಾಗೆ, ಸತ್ತವನ.
ಹೆಂಗ್ ಬಿದ್ದ ಆತನು? ಆತನ ಕಂಡಾಗ ನಾನು ಸತ್ತವನ ಹಾಗೆ ನಾನು ಬಿದ್ದೆನು. ಆತನು ತನ್ನ ಬಲಗೈಯನ್ನು ನನ್ನ ಮೇಲಿಟ್ಟು, ಹೆದರಬೇಡ, ನಾನು ಮೊದಲನೆಯವನು ಆಗಿದ್ದೇನೆ, ಸತ್ತವನಾದೆನು ಮತ್ತು ಯುಗ ಯುಗಗಳಾಂತರಗಳಲ್ಲಿಯೂ ಬದುಕುವವನಾಗಿದ್ದೇನೆ. ಮತ್ತು ಮುಂದೆ ಹೇಳ್ತಿದೆ, ಯುಗ ಯುಗಗಳಾಂತರಗಳಲ್ಲಿಯೂ ಬದುಕುವನ, ಮರಣದ ಮತ್ತು ಪಾತಾಳದ ಬೀಗದ ಕೈಗಳು ನನ್ನಲ್ಲಿವೆ. ಆತನು ಎಂಥ ದೇವರಾಗಿದ್ದಾನೆ ಅಂದರೆ ಮರಣದ ಪಾತಾಳದ ಬೀಗದ ಕೈಯನ್ನು ಆತನು ಇಟ್ಕೊಂಡಿದ್ದಾನೆ. ವಾಕ್ಯದಲ್ಲಿ ಬಲಹೀನರು, ಕೈಗೊಂಡು ನಡೆಯದವರು, ಆಮೇಲೆ ವಾಕ್ಯವನ್ನು ದೂಷಿಸುವಂಥವರು. ಹಲೋ ಕೇಳಿಸ್ಕೊಡ್ರಿ, ವಾಕ್ಯವನ್ನು ದೂಷಿಸುವಂಥವರು, ಎಚ್ಚರಿಕೆಯನ್ನು ತೆಗೆದುಕೊಳ್ಳದೆ ಇರುವವರು, ಗದರಿಸುವವರು. ಎಷ್ಟೋ ಜನ ನನಗೆ ಆರ್ಡರ್ ಮಾಡೋರಿದ್ದಾರೆ, ಪಾಸ್ಟ್ರೇ ಹಿಂಗೆ ಮಾಡಬಾರ್ದು ನೀವು, ಒಂದು ವೇಳೆ ನಾನು ತಪ್ಪು ಮಾಡಿದ್ರೆ ಸಹಿಸ್ಕೊಳ್ಳೋಣ. ವಾಕ್ಯವನ್ನು ಹೇಳಿ ವಾಕ್ಯದ ಮೂಲಕ ನೀನು ತಿದ್ಕೊಂಡಿಲ್ಲ, ನಿನ್ನ ವಾಕ್ಯ ಹೇಳಿ ತಪ್ಪು, ನಿನ್ನ ವಾಕ್ಯ ಸರಿಯಿಲ್ಲ ಅಂತ ನನ್ನನ್ನು ಗದರಿಸೋರು ತುಂಬ ಜನ ಇದ್ದಾರೆ. ನಿಮಗೊಂದು ಗುಡ್ ನ್ಯೂಸ್ ಹೇಳ್ತೀನಿ, ಎಲ್ಲರೂ ಕೇಳಿಸ್ಕೊಡ್ರಿ. ಅಂಥ ಜನರಿಗೆ ದೇವರನ್ನ, ದೇವರ ಸಭೆಯನ್ನ, ದೇವರ ವಾಕ್ಯವನ್ನ, ದೇವರ ಸೇವಕರನ್ನ ದೂಷಿಸುವವರಿಗೆ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ಕೇಳ್ರಿ. ಯೇಸು ಸ್ವಾಮಿ ಬೀಗ ಹಿಡ್ಕೊಂಡು ರೆಡಿ ಇದ್ದಾನೆ. ಹಲೋ, ಯೇಸು ಸ್ವಾಮಿ ತನ್ನ ಬೀಗವನ್ನು ಹಿಡ್ಕೊಂಡು ರೆಡಿ ಇದ್ದಾನೆ. ಒಂದ್ಸರಿ ಓಪನ್ ಮಾಡ್ದಂದ್ರೆ ತಗೊಂಡು ನಿಮ್ಗೆ ಅಲ್ಲಿಗೆ ಹಾಕೋದು. ಯಾರು ಆಶಿಸ್ಬೇಡ್ರಿ ಅಲ್ಲಿಗೆ ಹೋಗ್ಲಿಕ್ಕೆ. ಮುಂದಿನ ವಾರ ಹೇಳ್ತೀನಿ, what is Heaven, ಪರಲೋಕ ಏನಾಗಿದೆ, ಪರಲೋಕ ದರ್ಶನ ಏನಾಗಿದೆ, ಅಲ್ಲಿ ಏನಿದೆ ಹೆವೆನ್ನಲ್ಲಿ, ಯಾರು ಇರ್ತಾರೆ ಅಲ್ಲಿ. ನೆಕ್ಸ್ಟ್ ವೀಕ್ನಲ್ಲಿ ಮಿಸ್ ಮಾಡಬೇಡ್ರಿ, ಎಲ್ಲರೂ ಬೇಗ ಬನ್ನಿರಿ ಚರ್ಚಿಗೆ. Praise the Lord.
ಆತನ ಬೀಗದ ಕೈಗಳು ಆತನಲ್ಲಿ ಸಿದ್ಧವಾಗಿ ರೆಡಿ ಇದೆ ರೀ. ಅಲ್ಲಿ ಮುಂದೆ ಹೇಳ್ತಿದ್ದೆ, ಆದುದರಿಂದ ನೀನು ಕಂಡವುಗಳನ್ನ, ಈಗ ನಡೆಯುತ್ತಿರುವುಗಳನ್ನ, ಮುಂದೆ ಆಗಬೇಕಾದವುಗಳನ್ನ ಜೋರಾಗಿ ಹೇಳ್ರಿ, ಹಿಂಗೆ ಆಕ್ಷನ್ ಅಲ್ಲಿ ತೋರಿಸ್ರಿ. ಬರೇ.
ಬರೇ.
ಬರ್ದಿಟ್ಟಿದ್ದಾನ್ರಿ. ನಂಬಿಗಸ್ತನಾಗ ಆತನ ಬರ್ದಿಟ್ಟಿದ್ದಾನೆ, ನನಗೋಸ್ಕರ ಬರ್ದಿಟ್ಟಿದ್ದಾನೆ. ಆಮೇಲೆ ಹೇಳ್ರಿ, ಎಲ್ಲರೂ ನನಗೋಸ್ಕರ ಬರ್ದಿದ್ದಾರೆ. ಪಕ್ಕದವ್ರಿಗೆ ನೋಡಿ ಹೇಳ್ರಿ, ನಿಮಗೋಸ್ಕರ ಬರ್ದಿದೆ. Praise Lord. ಮುಂದೆ ಹೇಳ್ತಾರೆ, ಏನಂತ ಬರೀತಾ ಅಂದ್ರೆ, ನನ್ನ ಬಲಗೈಲಿ ನೀನು ಕಂಡ 7 ನಕ್ಷತ್ರಗಳು ಮತ್ತು 7 ಚಿನ್ನದ ದೀಪಸ್ತಂಭಗಳ ಗೂಢಾರ್ಥವನ್ನು ನಾನು ಏನ್ ಮಾಡ್ತೀನಿ ನಿನಗೀಗ ವಿವರಿಸ್ತೇನೆ.
ನೀನು ಕಂಡ ಏಳು ನಕ್ಷತ್ರಗಳ ಮತ್ತು ಏಳು ಚಿನ್ನದ ವಿವರಿಸುತ್ತೇನೆ.
ಅಂದ್ರೆ 7 ಚಿನ್ನ ದೀಪಸ್ತಂಭದ ನಾನು ಗೂಢಾರಿಸ್ತೇನೆ. ಆ 7 ನಕ್ಷತ್ರಗಳಂದರೆ ಆ 7 ಸಭೆಗಳ ದೂತರು, ಆ 7 ದೀಪಸ್ತಂಭಗಳಂದರೆ ಆ 7 ಸಭೆಗಳು.
ದೂತರು.
ಅಲ್ಲಿದೆ ನೋಡ್ರಿ, ಸಭೆಗಳನ್ನಿದೆ, ಸಭೆಗಳ ಜೊತೆಗೆ ಅಲ್ಲಿ ದೂತರು ಕೂಡ ನಿಂತ್ಕೊಂಡಿದ್ದಾರೆ. ದೂತನಿದ್ದಾನೆ, ಮೇಲ್ಗಡೆ ಸ್ಮರಣ ಇದೆ, ಸ್ಮರಣ ದೂತನ ಇದ್ದಾನೆ, ಮೇಲ್ಗಡೆ ಪೆರ್ಗಮ ಇದೆ, ಪೆರ್ಗ ದೇವ್ ಅದರ ದೂತನಂದ್ರೆ ಆ ಸೇವಕ, ಆ ಸಭೆಯ ಸೇವಕ. ನೋಡಿ ಅಲ್ಲಿ ಪೂರ್ತಿ ಆ ರೌಂಡ್ ಹೊಡ್ಕೊಂಡು ಬಂದ್ರೆ 7 churches. Next we will study about this. ನಾವು ಅದನ್ನು ಧ್ಯಾನ ಮಾಡೋಂಥ 7 ಚರ್ಚಸ್ ಬಗ್ಗೆ. ಓಕೆ, 7 ಸಭೆಗಳು ಕುರಿತಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಬರೀ ಅವು 7 ಸಭೆಗಳು ಗೂಢಾರ್ಥವನ್ನು ನಾನು ನಿಮ್ಗೆ ತಿಳಿಸ್ತೀನಿ. ಸಭೆ ಅಂದ್ರೆ ಏನು, ಸೇವಕ ಅಂದ್ರೆ ಯಾರು, I will tell you. ನಾನು ನಿನಗೆ ಟೀಚ್ ಮಾಡ್ತೀನಿ, ಇದರ ಗೂಢಾರ್ಥವನ್ನು ನಾನು ನಿನಗೆ ತಿಳಿಸ್ತೀನಿ, ಅದನ್ನು ನೀನು ಬರೆ ಎಂಬುದಾಗಿ ಹೇಳಿ ಅದನ್ನು ಬರ್ಸಿಟ್ಟಿದ್ದಂತೆ. Hallelujah, hallelujah. ಪ್ರಕಟಣೆ ಗ್ರಂಥ ತನ್ನ ಸಭೆಗೆ. ಆಮೇನ್, ಆಮೇನ್. ಎಲ್ಲ ಪ್ರಕಟಣೆಗಳು ತನ್ನ ಸಭೆಗೆ, ಸಭೆಯಲ್ಲಿರುವ ತನ್ನ ಜನರಿಗೆ ದೇವರು ಅದನ್ನು ಬರೆದಿದ್ದಾನ್ರಿ. ಹಾಲೆಲೂಯ. ನೆಕ್ಸ್ಟ್ ವೀಕ್ನಲ್ಲಿ ಅದನ್ನು ನಾವು ಮುಂದಿನ ವಾರದಲ್ಲಿ ನಾವು ಅದನ್ನು ನೆಕ್ಸ್ಟ್ ಉಳಿದ ಭಾಗವನ್ನು ಮುಂದೆ ಧ್ಯಾನ ಮಾಡೋಣಂತೆ. ಒಂದು ಮಾತ್ರ ಸತ್ಯ ರೀ, ಆತನು ಬೇಗ ಬರ್ಲಿಕ್ಕಿದ್ದಾನೆ, ಆತನು ಬರ್ಲಿಕ್ಕಿದ್ದಾನೆ. ಜನರೆಲ್ಲರೂ ಕೂಡ ಓಕೆ ಆತನು ಸಂಧಿಸುವುದಕ್ಕೋಸ್ಕರ ಮೇಘದಲ್ಲಿ ನಾವೆಲ್ಲರೂ ಒಂದಿನ ಸೇರ್ಲಿಕ್ಕಿದ್ದೇವೆ. ನಾವು ಸಿದ್ಧರಾಗೋಣ. Hallelujah. May the Lord Jesus bless you.